ಒಕ್ಕಲುತನ ಉದ್ಯೋಗದ ಮುಂದೆ ಯಾವ ಉದ್ಯೋಗವೂ ಸರಿಸಾಟಿ ಇಲ್ಲ: ಡಾಕ್ಟರ್ ದೇವೇಂದ್ರಪ್ಪ ಬಳೂಟಗಿ. ಈ ಜಗತ್ತಿನಲ್ಲಿ ಒಕ್ಕಲುತನದ ಮುಂದೆ ಯಾವ ಉದ್ಯೋಗವೂ ಲೆಕ್ಕಕ್ಕಿಲ್ಲ. ಯಾರ ಮುಂದೆ ಯಾರಿಗೂ ಸಲಾಂ ಹೊಡೆಯುವ ಪ್ರಶ್ನೆ ಇಲ್ಲ. ತನ್ನ ಸ್ವಂತ ಉದ್ಯೋಗದೊಂದಿಗೆ, ತನ್ನ ಪರಿಶ್ರಮದೊಂದಿಗೆ ಈ ಜಗತ್ತಿಗೆ ಅನ್ನ ಹಾಕುವನೇ ಒಕ್ಕಲಿಗನಾಗಿದ್ದು, ಈ ಜಗತ್ತಿನಲ್ಲಿ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂದು ಗೌರವ ಡಾಕ್ಟರೇಟ್ ಪದವಿ ಭಜನರಾದ ದೇವೇಂದ್ರಪ್ಪ ಬಳೂಟಗಿ ಹೇಳಿದರು. ಟೆಂಗುಂಟಿ ರಸ್ತೆಯ ಪಕ್ಕದ ಕುಷ್ಟಗಿ ತಾಲೂಕು ಪಂಚಮಸಾಲಿ ಸಮಾಜದ ಸಮುದಾಯ ಭವನದಲ್ಲಿ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು ಇವರ ವತಿಯಿಂದ 14ನೇ ಘಟಿಕೋತ್ಸವದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ದೇವೇಂದ್ರಪ್ಪ ಬಳೂಟಗಿ ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿದ ಹಿನ್ನೆಲೆ ತಾಲೂಕು ಪಂಚಮಸಾಲಿ ಸಮಾಜದ ವತಿಯಿಂದ ಸನ್ಮಾನ ಸಮಾರಂಭ ಹಾಗೂ ಪಂಚಮಸಾಲಿ ವಸತಿ ನಿಲಯ ಉದ್ಘಾಟನೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಒಕ್ಕಲುತನ ಎಂದರೆ ಎಲ್ಲರಿಗೂ ಈಗ ಬೇಡವಾದ ಉದ್ಯೋಗವಾಗಿದೆ ಎಂಬುದು ನನಗೆ ಅತ್ಯಂತ ಬೇಸರದ ವಿಷಯವಾಗಿದೆ. ಆದರೆ ಒಬ್ಬ ವ್ಯಕ್ತಿಗೆ ಅತ್ಯಂತ ಗೌರವ ಹಾಗೂ ಸ್ವಾಭಿಮಾನದಿಂದ ಬದುಕುವ ಶಕ್ತಿ ನೀಡುವ ಉದ್ಯೋಗವಿದ್ದರೆ ಅದು ಒಕ್ಕಲುತನವಾಗಿದೆ ಎಂದರು. ಆದರೆ ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಗೆ ಯಾರಿಗಾದರೂ ಮೋಸ ಮಾಡಬಹುದು, ಆದರೆ ನಂಬಿದ ಭೂತಾಯಿ ಎಂದು ರೈತರಿಗೆ ಮೋಸ ಮಾಡಿದ ಕೈಬಿಟ್ಟ ಇತಿಹಾಸವಿಲ್ಲ. ಭೂಮಿ ತಾಯಿ ಹೆತ್ತ ತಾಯಿಯಷ್ಟೇ ಸಮಾನಳು ಆಗಿದ್ದಾಳೆ. ಆದ್ದರಿಂದ ಒಕ್ಕಲುತನದಿಂದ ದೂರ ಉಳಿದಿರುವ ಯುವಕರು ಒಳ್ಳೆಯ ಮಾರ್ಗದರ್ಶನ ಪಡೆದು ಕೃಷಿ ಉದ್ಯೋಗವನ್ನು ಕಂಡುಕೊಂಡು ಮಾದರಿ ಕೃಷಿಕರನ್ನಾಗಿ ಬಾಳಬೇಕು ಎಂದು ಹೇಳಿದರು. ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ದೇವೇಂದ್ರಪ್ಪ ಬಳೂಟಗಿ ಇವರು ನಮ್ಮ ಪಂಚಮಸಾಲಿ ಸಮಾಜದ ವ್ಯಕ್ತಿಯಾಗಿದ್ದಾರೆ ಮತ್ತು ನಮ್ಮ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾಗಿದ್ದಾರೆ. ಆದರೆ ಇವತ್ತು ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ಸಾಧನೆಯನ್ನು ಮಾಡುವ ಮೂಲಕ ನಮ್ಮ ಸಮಾಜಕ್ಕೆ ಮತ್ತು ಇತರೆ ರೈತರಿಗೆ ಹೆಮ್ಮೆ ಪಡುವಂತೆ ಮಾದರಿಯಾಗಿದ್ದಾರೆ. ಇವರಿಗೆ ನಮ್ಮ ತಾಲೂಕಿನ ಪಂಚಮಸಾಲಿ ಸಮಾಜದಿಂದ ಅಭಿನಂದನೆಗಳು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷರಾದ ಸೋಮನಗೌಡ ಪಾಟೀಲ, ಹನುಮಸಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರುದ್ರಗೌಡ ಗೌಡ್ರು, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ, ಪಾಯಪ್ಪಗೌಡ, ಮುಖಂಡರಾದ ಬಸವರಾಜ ಹಳ್ಳೂರು, ಮಹಂತೇಶ ಅಗಸಿಮುಂದಿನ, ಶಿವಶಂಕರಪ್ಪ, ಸುರೇಶ ಖೌದಿ, ಶಿವಕುಮಾರ್ ಅಂಗಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಸಕ್ತಿ ಇದ್ದವರಿಗೆ ಕೊಡ್ತಾರೆ ಅವನ್ನ, ಬಹಳ ವಿರಳ ಕೊಡೋದು. ಈಗೆಲ್ಲ ಮಾನ್ಯ ಖರ್ಗೆ ಅವರಿಗೆ ಮತ್ತು ಇಲ್ಲೆಲ್ಲ ಬಹಳ ಮಂದಿ ಅದಾರ. ಗುಲ್ಬರ್ಗ ಯೂನಿವರ್ಸಿಟಿ ಅವರು ಡಾಕ್ಟರೇಟ್ ತಗೊಂಡವ್ರು ಅದಾರ. ಅವರೆಲ್ಲ ದೊಡ್ಡ ದೊಡ್ಡ ರಾಷ್ಟ್ರ ಮಟ್ಟದ ನಾಯಕರಿಗೂ ಸಹಿತ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾರೆ. ಅದಕ್ಕೆ ಆ ದೃಷ್ಟಿಯಿಂದ ಅಂಥ ಪದವಿಯನ್ನು ನಮ್ಮ ದೇವೇಂದ್ರಪ್ಪ ಬಳೂಟಗಿ ಅವರಿಗೆ ಕೊಟ್ಟದನ್ನೋದು ನಿಜವಾಗಿ ಆತನ ವೈಯಕ್ತಿಕ ಸಾರ್ಥಕ ಜೀವನ.
ನಾವು ಅದಕ್ಕಿಂತ ಬಹಳ ಕಲ್ತೀವಿ, ನಮಗೆ ಸಿಗಲಿಲ್ಲ ಅಂತ ಹೋದ್ರೆ ನಾವು ಅದು ಹೋಗಲಿಲ್ಲ ಅಂತಂದ್ರೆ ನಿಜವಾಗಿ ಡಾಕ್ಟರೇಟ್ ಪದವಿ ಒಂದು ಜೀವನ, ಮುಕ್ತ ಜೀವನ ಅಂತ ಸಾಧನೆಯೊಳಗೆ ಮುಕ್ತ. ಯಾವ ರಾಜಕಾರಣ ಚುನಾವಣೆ ಒಳಗೂ ಕಾಂಟೆಸ್ಟ್ ಮಾಡಲಿಲ್ಲ. ನಮ್ಮಂತ ಸೋತು ಗೆದ್ದು ಎಡವಿ ಬಿದ್ದು ಏನು ಏನು ಯಾವ ಪೆಟ್ಟಿಗೂ ಹೋಗಲಿಲ್ಲ ಅಂತ. ನಿಜವಾಗಿ ಸೀದಾ ಒಂದು ದಾರಿ ಹಿಡ್ಕೊಂಡು ತನ್ನ ದುಡಿಮೆನ ಆಗಿರ್ಬೇಕು ಮತ್ತು ಸಮಾಜ ಸೇವೆ ಆಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಏನು ಮಾಡ್ದಲ್ಲ, ಅದು ಆತನ ಜೀವನ ಸಾರ್ಥಕತೆಗೆ ಸಫಲತೆ ಅಂತ ಹೇಳಿ ನಮಗೆಲ್ಲ ಬಲ್ಲ. ನಿಜವಾಗಿ ಆತನ ಜೀವನ ಮುಕ್ತ ಆದಂತಾಗ ಉತ್ತರೋತ್ತರವಾಗಿ ಮಕ್ಕಳು ಆ ರೀತಿ ಆ ದಿಶೆಯಲ್ಲಿ ಬೆಳೆಸಲಿ ಮತ್ತು ಕುಟುಂಬದವ್ರು ಇನ್ನೂ ಆ ಮಗನು ಡಾಕ್ಟರ್ ಆತನು ಬಿಡಿಸಿ ವ್ಯಾಪಾರ ಕಚ್ಚಿಬಿಟ್ಟಾನಂತ. ಅವನಾರ ಒಂದು ಡಾಕ್ಟರ್ ಪ್ರಾಕ್ಟೀಸ್ ಮಾಡ್ಕೊಂತ ಇರ್ಬೋದಾಗಿತ್ತು. ಭಾಳ ಕಮರ್ಷಿಯಲ್ ಮೈಂಡ್ ನಮ್ಮ ದೇವೇಂದ್ರಪ್ಪನವರು, ವ್ಯಾಪಾರಿ ಮೈಂಡ್, ಕಮರ್ಷಿಯಲ್ ಮೈಂಡ್ ಅಂತ ತಿಳ್ತಿದ್ದಿಲ್ಲ, ವ್ಯಾಪಾರಿ ಮೈಂಡ್ ಏನು ಅವರಿಗೆ ಗೀಟಿರ್ಬೇಕು. ಅಲ್ಲಿ ಇನ್ನು ನಮ್ಮನ್ನು ಕರ್ಕೊಂಡು ಹೋಗಿದ್ರು ಹೋಗ್ಬಂದ್ವಿ, ಕರ್ಕೊಂಡು ಹೋಗಲಿಲ್ಲ ಅಥವಾ ಹೋಗಲ್ಲ ಬಿಡ ಅಂತ ಬಿಟ್ಬಿಟ್ಟು ರಾಯಚೂರು. ನಿಜವಾಗಿ ಬಹಳ ಸಾರ್ಥಕತೆ ಜೀವನ. ರಾಯಚೂರು ಯೂನಿವರ್ಸಿಟಿ ಇತ್ತೀಚೆಗೆ ಆದದ್ದು ಅವ್ರು ಎಸ್ ಪಿ ಪಾಟೀಲ್ ಅವ್ರು ಯಾರು ಇದ್ರಲ್ಲ, S Patil, S A Patil, S A Patil ಅವ್ರು ಬಂದಾಗ ನಮ್ಮ ಮನೆಗೆ ಬರ್ತಿದ್ರು. ಅವರೆಲ್ಲ ಗುಲ್ಬರ್ಗ ಸೈಡ್ ಇವ್ರು ಕರ್ಕೊಂಡು ಹೋಗ್ತಿದ್ರು. ನಾವು ಸೈಂಟಿಸ್ಟ್ ಅಂತ ಹೆಸರು ಇಟ್ಕೊಂಡಿದ್ವಿ ಇವ್ರಿಗೆ. ಯಾಕಂದ್ರೆ ಅವರೆಲ್ಲರೂ ಯೂನಿವರ್ಸಿಟಿಯಲ್ಲಿ ಬರ್ತಿದ್ರು, ದೇವೇಂದ್ರಪ್ಪನ ಮನೆಯಲ್ಲಿ ಎಲ್ಲ ಬರ್ತಿದ್ರು. ಮತ್ತೆ ಅವ್ರು ಕರ್ಕೊಂಡು ಹೋಗಿ ಅವ್ರನ್ನ ಮುಟ್ಟಿಸ್ಬರ್ಬೇಕು. ಈ ರೀತಿ ನಿಜವಾಗಿ ಆ ಕೃಷಿ ಇಲಾಖೆಯಲ್ಲಿ ಒಳ್ಳೆಯ ಸಾಧನೆ ಮಾಡ್ಯಾರ ಮತ್ತು ಅದರ ಇನ್ನೊಂದಿಷ್ಟು ವಿಕೇಂದ್ರೀಕರಣ ಆಗಬೇಕಾಗುತ್ತೆ ಅಂತ ಅನಿಸುತ್ತೆ ನನಗೆ. ಆದ್ರೆ ಅದು ಎಷ್ಟು ಸಾಧ್ಯತೆ ತನ್ನ ಕೆಪಾಸಿಟಿ ಮೀರಿ ಆ ದಿಶೆಯಲ್ಲಿ ಹೋರಾಟ ಮಾಡ್ಯಾನ ಮತ್ತು ಸಾಧನೆ ಮಾಡ್ಯಾನ, ಅಚೀವ್ಮೆಂಟ್ ಮಾಡ್ಯಾನ. ನಿಜವಾಗಿ ಅದೆಲ್ಲ ಸಂತೋಷದ ವಿಷಯ. ಹೆಚ್ಚಿಗೆ ಮಾತನಾಡೋಕ್ಕೆ ಕಷ್ಟ ಅಂತ ಹೇಳ್ಯಾರ, ಅದಕ್ಕೆ ಮಠ ಕೊಡಿಸ್ತೀನಿ. ಹೆಚ್ಚಿಗೆ ಮಾತನಾಡಿಸ್ತಾ ನಾವು ನಮ್ಮ ಜೀವನ ಸಾರ್ಥಕ ಆಗಿಲ್ಲ. ನಾವು ಬಿದ್ದು ಎದ್ದು ಎಲ್ಲ ಬಾಂಡಿಗೆ ಏನೆಲ್ಲ ಅದು ಆದ ಮಡಿವಂತಿನ.
ನಮ್ಮಲ್ಲಿ ಹಣ ಇಲ್ಲಪ್ಪ ಅಂತಾರೆ, ದುಡ್ಡು ಇರಲ್ಲ, ಕೊಡಕ್ಕಾಗಲ್ಲ. ಇದ ಉದ್ದೇಶ. ಅದಕ್ಕೆ ಹೇಳ್ತೀವಲ್ಲ, ಒಕ್ಕಲಿಗೆ ಒಕ್ಕಲಿಗೆ ಬಿಕ್ಕೋದು ಜಗವಲ್ಲ ಅಂತ. ಅದಕ್ಕೆ ಒಕ್ಕಲಿಗೆ ಮೇಲೆ ಜಗತ್ತು ನಿಂತ್ಕೊಂಡತ್ತೆ, ಒಕ್ಕಲಿಗೆ ಮೇಲೆ ಜಗತ್ತು ನಿಂತ್ಕೊಂಡತ್ತೆ. ದೇಶಕ್ಕೆ ಅನ್ನ ಹಾಕ್ತೀವಿ ನಾವು, ಕೀಳನ್ನು ನಮಗೆ ಯಾಕದು? ಆ ಕೀಳನ್ನು ನಮಗೆ ಯಾಕದು? ಮೊದಲು ಕೀಳನ್ನು ನಾವು ಬಿಡಬೇಕಾಗಿತ್ತು. ಅದಕ್ಕೆ ನಮ್ಮ ಮಕ್ಕಳಿಗೆ ಧೈರ್ಯವಾಗಿದೆ. ನಾವೇನ್ ಹೇಳ್ತೀವಿ, 10-20 ಎಕರೆ ಹೊಲ ಇದ್ರು ತಮ್ಮ ನಾವು ಕೇಳ್ತೀವಿ, ಕೇಳ್ಬೇಡಪ್ಪ, ಎಲ್ಲೇ ಬೆಂಗಳೂರಿಗೆ ಹೋದು ಮಂಗಳೂರಿಗೆ ಹೋಗಿ ದುಡ್ಕೊಂಬ, ಇದು ಮಾತ್ರ ಹೋಗ್ಬೇಕಾಗಿದೆ ನಾವು. ಇದು ಒಂದು ಉದಾಹರಣೆ. ನಮ್ಮ ಭೂಮಿ ಏನೈತಿ, ನಿಜ ಭೂಮಿ ಭೂತಾಯಿ ಅಂತ ನಾವು, ಆಕೆ ತಾಯಿ ಐತಿ. ತಾಯಿ ಎಂದು ಯಾರು ವಾಪಸ್ ಕೇಳುವಂಗಿಲ್ಲ. ತಾಯಿ ಭಿಕ್ಷೆ ಬೇಡಿಕೆ ಬಂದು ಮಾಡಿ ಮಕ್ಕಳನ್ನ ಎದೆ ಹಾಲು ಕೊಟ್ಟು ಜೋಪಾನ ಮಾಡ್ತಾಳೆ. ಹಂಗ ತಾಯಿ ಭೂತಾಯಿ ಏನಪ್ಪ ಅಂದ್ರೆ ನಾವು ತಾಯಿ ಅಂತ ಭೂತಾಯಿ, ಭೂತಾಯಿ ಇವತ್ತು ಎಲ್ಲ ರಕ್ಷಣೆ ಮಾಡೋಕೆ ಭೂತಾಯಿ. ಆ ಭೂತಾಯಿ ನಮ್ಮ ಸಲ ಚಿಂತೆ ಮಾಡ್ತಾಳೆ, ನಾವೇ ಅದಕ್ಕೆ ಇದು ಮಾಡಬೇಕು? ಆ ಭೂತಾಯಿಗೆ ನಾ ಏನ್ ಮಾಡಬೇಕು? ಇದು ಬಹಳ ಪ್ರಾಮುಖ್ಯತೆ.
ಅದಕ್ಕೆ ಒಕ್ಕಲ್ತನ ಅಂದ್ರೆ ನೀವು ಶ್ರೇಷ್ಠವಾದ ಒಂದು ಒಕ್ಕಲ್ತನ. ಇವತ್ತು ಉದ್ಯೋಗದಲ್ಲಿ ಶ್ರೇಷ್ಠವಾದ ಒಕ್ಕಲ್ತನ. ಅದಕ್ಕೆ ಮೊದ್ಲು ಏನ್ ಹೇಳ್ತಿದ್ರು ಅಂದ್ರೆ, ಮೊದ್ಲು ಹಿರಿಯರು ಯಾರು ನೌಕರಿ ಮಾಡ್ತಾ ಕನ್ಯೆ ಕೊಡ್ತಿದ್ದಿಲ್ಲ, ನೌಕರಿ ಮಾಡಿ ಕನ್ಯೆ ಕೊಡ್ತಿದ್ದಿಲ್ಲ. ವ್ಯಾಪಾರ ಫಸ್ಟ್ ಒಕ್ಕಲಿಗರಿಗೆ ಕನ್ಯೆ ಕೊಡ್ತಿದ್ರು ಅವತ್ತು. ಅದು ಅಂಕಣ ನೋಡಿ, ಅವರ ಹೊಲ ನೋಡಿ ಕನ್ಯೆ ಕೊಡ್ತಿದ್ರು. ಇವತ್ತೇನಾಗೈತೆ ಅಂದ್ರೆ ಮೈ ಒಂದು ಟಿವಿ ನೋಡಿ, ಮನುಷ್ಯ ನೋಡಿ, ಇದು ನೋಡಿ ನಾವು ಕನ್ಯೆ ಕೊಡೋ ಪರಿಸ್ಥಿತಿ ಆಗೈತೆ. ಅದಕ್ಕೆ ಏನಾಗೈತೆ ಅಂದ್ರೆ, ನಾವು ಸಂಪತ್ತು ಎಲ್ಲಿತ್ತಂದ್ರೆ ಸಂಪತ್ತು ನಮ್ಮಲ್ಲಿ ಹಸುವಿನಲ್ಲಿ ಇತ್ತು. ಸಂಪತ್ತು ಮೊದಲು ನಾವು ಏನ್ ಮಾಡ್ತಿದ್ವಿ ಅಂದ್ರೆ, ನಮ್ಮ ಹಿರಿಯರು ಏನ್ ಮಾಡ್ತಿದ್ರು ಅಂದ್ರೆ, ನಮ್ಮ ಮಕ್ಕಳು ಸದೃಢವಾಗಿ ನಾವು ಹೆಣ್ಣು ಮಗಳು ಕೊಡ್ಬೇಕಾದ್ರೆ ಅವ್ರ ಜನಿಗೆ ಅಂತ ಕೊಡ್ತಿದ್ರು. ಕಡೆಗ ಫಸ್ಟ್ ಒಂದು ಆಕಳು ಕೊಡೋದು, ಆಕಳಿಲ್ಲ ಒಂದು ಆಡ ಕೊಟ್ಟು ಆಮೇಲೆ ಎಮ್ಮೆ ಕೊಡೋದು. ಉದ್ದೇಶ ಅಂದ್ರೆ ನಮ್ಮ ಮಗಳು ಹಾಲು ತುಪ್ಪ ಉಂಡು, ಅಳಿಯ ಹಾಲು ತುಪ್ಪ ಉಂಡು ಆ ಮನೆ ಸದೃಢವಾಗಿ ಬೆಳೀಲಿ, ಅವ್ರು ಆರೋಗ್ಯವಾಗಿರ್ಲಿ ಅಂತೇಳಿ ಮಾಡ್ತಾ ಇದ್ರು. ಇವತ್ತೇನಾಗೈತೆ ಅಂದ್ರೆ, ಇವತ್ತು ಅದಕ್ಕೆ ಆ ಬಾನ್ ಯಾರ ಮನೆಗೆ ಹೋಗಿ ಆ ದಂಧಕ್ಕೆ ಮುಗಿದೋಗೈತೆ. ಎಲ್ಲಿ ಕಳ್ಕೊಂಡು ಅಂದ್ರೆ, ಎಲ್ಲಿ ಹಸು ಸಂಪತ್ತು ಕಳ್ಕೊಂಡಿವೋ ಅಲ್ಲಿ ನಾವು ಕಳ್ಕೊಂಡಿವಿ. ಅದಕ್ಕೆ ಭೂತಾಯಿಯಲ್ಲಿ ಏನಪ್ಪ ಅಂದ್ರೆ ದೊಡ್ಡ ಸಂಪತ್ತೈತಿ. ಅದಕ್ಕೆ ಉದಾಹರಣೆ ಕೊಡ್ಬೇಕಪ್ಪ ಅಂದ್ರೆ, ನಾನೇ ಕಾಂಟ್ಯಾಕ್ಟ್ ಮಾಡೋ ಮುಂದೆ ನಾವು ದಾಳಂಬ್ರಿ ಇವತ್ತು ಶಿವಸಂಗಪ್ಪ ಕಡಪಟ್ಟಿ ನೆನೆಸ್ಕೊಳ್ತೀನಿ ನಾನು. ದಿವಂಗತ ನಿಜ ಅಂತ ವ್ಯಕ್ತಿ ನನಗೆ ಎಂದೂ ಸಿಕ್ಕಿಲ್ಲ, ಮುಂದೂ ಸಿಗೋದಿಲ್ಲ. ಅವರು ತೋಟ ಇಲ್ಲಿ 5,500 ರೂಪಾಯಿ ಎಕರೆ ಭೂಮಿ ತಗೊಂಡು ಅವರು ದಾಳಂಬ್ರಿ ಗಣೇಶನ ವೆರೈಟಿ ಮಾಡಿದಾಗ ಎಲ್ಲರೂ ಜೋಕ್ ಮಾಡಿದ್ರು, ಸಿಳು ಬೆಳ್ತಿದ್ದು ಹಣ್ಣು ಬೆಳ್ತಿದ್ರು ಅಂತೇಳಿ. ಅವಾಗ ನಾನು ಗೋಷ್ಠಿಯಾಗಿ ನಾನು ಪ್ರಚೋದನೆ ಮಾಡಿದಾಗ, ನಾನು ದಾಳಂಬ್ರಿ ಮಾಡಿ ಒಕ್ಕಲ್ತನಕ್ಕೆ ಬಂದಾಗ ಇನ್ನು ಬುಲೆಟ್ ಸೈಕಲ್ ಹೊಟ್ಟಿತ್ತು ನಮಗೆ. ಭಾಳಷ್ಟು ಮಂದಿ ಜೋಕ್ ಮಾಡಿದ್ರು, ಇವ್ರು ಬುಲೆಟ್ ಸೈಕಲ್ ಮಟ್ಟಿಗೆ ಪೆಟ್ರೋಲ್ ಸಿಗೋದಿಲ್ಲ, ಇವ್ರು ಒಕ್ಕಲ್ತನ ಮಾಡ್ತಾರೆ ಅಂತಂದೇಳಿ. ಅವತ್ತೊಂದು ಛಲ ಇತ್ತು ನಮಗೆ, ನೋಡೋಣ ಏನಾಯ್ತು ಅದರಲ್ಲಿ ಅಂತ. ಇವತ್ತು ಆ ಛಲ ಏನಾಗಿತ್ತು ಅಂದ್ರೆ, ಇವತ್ತು ನಾವು ವಿನೋದ ಕಾರ್ಯ ಅಡ್ಡಾಡ್ತಾ ಇದ್ದೀವಿ. ಆಮೇಲೆ ಅದೇ ರೀತಿಯಾಗಿ ನಾವು ಏನೇ ಮಾಡ್ತಿದ್ದಪ್ಪ ಅಂದ್ರೆ ನಾವಿಲ್ಲೇ ರಾಜ್ಯದಾಗ ಇರ್ತಿದ್ವಿ. ಇವತ್ತು ರಾಜ್ಯ ಸರ್ಕಾರ ಏನಪ್ಪ ಅಂದ್ರೆ ನನಗೆ ಚೀನಾ ಊರಿಗೆ ಸರ್ಕಾರಕ್ಕೆ ನಾನು ಕಳಿಸ್ಕೊಟ್ಟತ್ತೆ, ಆಮೇಲೆ ಇಸ್ರೇಲ್ ಕಳಿಸ್ಕೊಟ್ಟತ್ತೆ, ಆಮೇಲೆ ಇವತ್ತೆಲ್ಲ ಈತ ಡಾಕ್ಟರೇಟ್ ಕೊಟ್ಟತ್ತೆ. ಅದು ಡಾಕ್ಟರೇಟ್ ಕೊಟ್ಟದ್ದಪ್ಪ ಅಂದ್ರೆ ನಂಗೆ ಗೊತ್ತೇ ಇಲ್ಲ ಅದು. ನಾನು 24ನೇ ತಾರೀಕಿಗೆ ಅಲ್ಲಿ ಮನೆ ಕಟ್ಸಲಿದ್ದೆ. ನಾನು ಇದ್ದಾಗ ಫೋನ್ ಮಾಡಿದೆ ಯೂನಿವರ್ಸಿಟಿ ಅವರು. ಫೋನ್ ಮಾಡಿ ನಿಮ್ಗೆ ಇದು ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಕೊಡಲಾಗಿದೆ, ನೀವು ಬಂದು ಸ್ವೀಕಾರ ಮಾಡಬೇಕು 26ನೇ ತಾರೀಕು ದಿವಸ. ಯಾರಿಗೆ ಅಂದೆ ನಾನು, ಯಾರಿಗೆ ಅಂದೆ, ನೀವು ದೇವೇಂದ್ರ ಕೋಟಿಗರು ಹೌದಲ್ರಿ ಅಂದ್ರು. ಅಂದ್ರೆ ಎಷ್ಟೊಂದು ಅವ್ರ ಬುದ್ಧಿಶಾಲಿ ಅನ್ನೋದಕ್ಕೆ ಇದು ನಮ್ಮ ಕಲ್ಯಾಣ ಕರ್ನಾಟಕ ಏನೈತೆ, ಕಲ್ಯಾಣ ಕರ್ನಾಟಕದಲ್ಲಿ ಬೇರೆ ಬೇರೆ ಫೀಲ್ಡಿಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಆದ್ರೆ ಕೃಷಿಯಲ್ಲಿ ಕೊಟ್ಟದ್ದು ಫಸ್ಟ್ ದೇವೇಂದ್ರಪ್ಪ ಬೋಟ್ಗೆ ನಾನು ಹೆಮ್ಮೆ. ನನಗೆ ಆ ಸ್ಪೆಲ್ಲಿಂಗ್ ಬರಂಗಿಲ್ಲ, ಡಾಕ್ಟರೇಟ್ ಸ್ಪೆಲ್ಲಿಂಗ್ ಬರಂಗಿಲ್ಲ ಅಂದ್ರೆ ಓನ್ಲಿ ಮೆಟ್ರಿಕ್ ತನಕ ಓದಿ ಅಂದ್ರೆ ಅದು ಸೊಂಗಿ ಸಾರ್ ಒಂದು ಚಳಗೇರಿಯಲ್ಲಿ SS ಓದಿ ಅಂತಂದ್ರು ನಾವು. ಅಂಥವ್ರಿಗೆ ಒಂದು ಡಾಕ್ಟರೇಟ್ ಕೊಟ್ಟರಪ್ಪ ಅಂದ್ರೆ ಮತ್ತೆ ಒಕ್ಕಲ್ತನ ಕೊಟ್ಟ ಬೆಲೆನೋ ಯಾರಿಗೆ ಕೊಟ್ಟ ಬೆಲೆ? ದೇಶ ಶ್ರೀಮಂತ ಮಾಡ್ತೀನಿ ನಾನು. ಅದಕ್ಕೆ ಒಕ್ಕಲ್ತನ ಬಗ್ಗೆ ನಾನು ಅನಿವಾರ್ಯ ಹೇಳಬೇಕಾಗತ್ತೆ ನಿಮ್ಗೆ. ಈ ನಮ್ಮ ಜಮೀನಲ್ಲಿ ಇವತ್ತು ಏನಾಗೈತೆ ಅಂದ್ರೆ, ಒಂದು ಎಕರೆದಲ್ಲಿ ನೀವು ನೋಡಿದ್ರೆ ನೋಡಲಾರ್ದ್ರಿ, ಯಾಕಂದ್ರೆ ನಮ್ಮಲ್ಲಿ ಏನಪ್ಪ ಅಂದ್ರೆ ನಾವು ಬೇರೆ ಟೂರ್ ಹೋಗ್ತೀವಿ, ಆದ್ರೆ ನಮ್ಮ ಬಗ್ಗೆ ನಾವು ವಿಚಾರ ಮಾಡಂಗಿಲ್ಲ, ಇನ್ನೊಬ್ಬ ಬಗ್ಗೆ ವಿಚಾರ ಮಾಡ್ತೀವಿ. ದೇಶದ ಬಗ್ಗೆ ಚಿಂತೆ ಮಾಡ್ತೀವಿ, ದೇಶದ ಬಗ್ಗೆ ಏನೋ ನಾವು ವಿಚಾರ ಮಾಡ್ತೀವಿ, ಆದ್ರೆ ನಮ್ಮ ಬಗ್ಗೆ ನಾವು ಚಿಂತೆ ಮಾಡ್ತಾ ಇಲ್ಲ. ಇದು ನಮ್ಮ ದುರ್ದೈವ ರೈತರದ್ದು. ಅದಕ್ಕೆ ಇವತ್ತು ನನ್ನೇ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ. ಇಲ್ಲೇ ಮದ್ರೆಟ್ಟದಲ್ಲಿ ತೋಟದಲ್ಲಿ 1 ಎಕರೆದಲ್ಲಿ ಒಂದು ದಾಳಂಬ್ರಿ ಹಾಕಿದ್ವಿ. ದಾಳಂಬ್ರಿನಲ್ಲಿ ಕೋಟ್ಯಾಂತರ ದುಡ್ಡು ಬಂದದ್ದು ನನ್ಗೆ ಹೆಮ್ಮೆ ತಂದು ಕೊಟ್ಟತೆ. ಬ್ಲೈಟ್ ಬಂತು, ಏನೋ ಮತ್ತೆ ಬ್ಲೈಟ್ ಬಂದಾಗ ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಇವತ್ತು ಇಂಡಸ್ಟ್ರಿಯಲ್ ಮ್ಯಾನ್ ಏನಿರ್ತಾರೆ, ಒಂದು ಪ್ರಾಡಕ್ಟ್ ಫೇಲ್ ಆಗ್ತದೆ, ಇನ್ನೊಂದು ಪ್ರಾಡಕ್ಟ್ ಹೋಗ್ತಾರೆ. ಪ್ರಾಡಕ್ಟ್ ಫೇಲ್ ಆದ್ರೆ ಇನ್ನೊಂದು ಪ್ರಾಡಕ್ಟ್ ಅದು ಖಾಲಿ ಕುಂದ್ರಂಗಿಲ್ಲ. ನಾವು ರೈತರು ಸ್ವಲ್ಪ ಬಂದು ಹೋದ್ರೆ ನಾವು ಕುಂದ್ರದಲ್ಲ ನಾವು. ಅದಕ್ಕೆ ನಾವೇ ಅವಾಗ ಏನಪ್ಪ ಹೋದಂತಾಗ ನಾವು ಒಂದು ಏನಪ್ಪ ಇದು ಓಸಿ ಕಂಪನಿ ಅಂತೇಳಿ ನಾವು ಏನ್ ಮಾಡಿದ್ವಿ, ಫಾರೆಸ್ಟಿಗೆ ಆಮೇಲೆ ಹಾರ್ಟಿಕಲ್ಚರ್ ಒಂದು ಮಾವು ಸಪೋಟು ನೀರಿಂದ ಒಳ್ಳೆ ನೀರು ಇಲ್ಲಂಥದ್ದು ರೋಗಗಳಂತ ಇವಕ್ಕೆ ನಾವು ಆದ್ವಿ. ಇವತ್ತು ಏನಾಗೈತೆ ಅಂದ್ರೆ, ಮೊನ್ನೆ ನಾವು ಸಿರಿ ಅಂತ ಕಳಿಸಿದ್ವಿ, ಸ್ವಲ್ಪ ಕಟ್ಟಿಂಗ್ ಆರ್ಡರ್ ಮಾಡಿದ್ವಿ ಅಂತ ಕಳಿಸಿದ್ವಿ. 45 ಲಕ್ಷ ರೂಪಾಯಿ ದುಡ್ಡು ಬಂತು, ನಾವೇನು ಮಾಡಿಲ್ಲ ಅಂತ. ಈಗ ಕಾಳು ಕಟ್ ಮಾಡಿದ್ರು ಸಹಿತವಾಗಿ 2 ವರ್ಷಕ್ಕೊಮ್ಮೆ ನಾವು ಬಂದು ಅದು ಒಂದು 500 ಗಿಡ ಕಳಿಸಿದ್ವಿ. ಅಂದ್ರೆ ನಾವು 10,000 ಗಿಡಗಳದಾವ. ಈ 2 ವರ್ಷಕ್ಕೊಮ್ಮೆ ನಾವು ಕಾಳು ಬೇಡ, ನಮ್ಮ ಒಮ್ಮೆಲೆ ಬೇಡ, 2 ವರ್ಷಕ್ಕೊಮ್ಮೆ ನಾವು ಬರೀ ನಾವು 400-500 ಬಂದು ಒಂದು 20ರಿಂದ 30 ಲಕ್ಷ ಕಟ್ ಮಾಡಿ ಕಳಿಸಿದ್ರೆ ವರ್ಷ ಒಂದು 50 ಲಕ್ಷ ಕೊಟ್ಟು ಬರ್ತದೆ. 50 ಲಕ್ಷ ಬರಲಿ ನಮ್ಗೆ, ಏನಾಯ್ತು ಹೇಳಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಜಮೀನಲ್ಲಿ ಒಂದು ಎಕರೆಯಲ್ಲಿ 145 ತೆಂಗಿನ ಗಿಡ ಕುಂತವೆ, 300 ಶ್ರೀಗಂಧ ಗಿಡ ಕುಂತಾವ, 30-35 ಸಪೋಟ ಐತೆ ಒಂದು ಭಾಗ ಮಾವು ಅದಾವ. ಈಗ ಆಲ್ರೆಡಿ ನಾವು ಜೀರೋ ಕಲ್ಟಿವೇಶನ್ ಒಂದು ಗ್ರಾಮ್ ಏನು.